ಸರಪಳಿಯನ್ನು ಜೋಡಿಸಿದ್ದಾರೆ. ಮುಖ್ಯ ಮಾನವ ಸರಪಳಿ ಕಾರ್ಯಕ್ರಮದ ಉದ್ದೇಶ ಇದೆ. ದಯವಿಟ್ಟು ಎಲ್ಲರೂ ಸರಪಳಿಯಲ್ಲಿ ನಿಂತ್ಕೊಳ್ಳಿ. ಮಾನ್ಯ ಶಾಸಕರು ಹಾಗೂ ಜಿಲ್ಲಾ ಆಡಳಿತದ ಎಲ್ಲ ಅಧಿಕಾರಿಗಳು ಆಗಮಿಸಿದ್ದಾರೆ. ತಮ್ಮ ಕಾರ್ಯಕ್ರಮದ ರೂಪಾವಳಿಯಂತೆ ಭಾರತದ ಸಂವಿಧಾನ ಪೀಠಿಕೆಯನ್ನ ಹೇಳಲಾಗ್ತದೆ. ಎಲ್ಲರೂ ತಮ್ಮ ಬಲಗೈಯನ್ನ ಮುಂಬದಿಯಲ್ಲಿ ಚಾಚಬೇಕು. ಹಾಗೆ ತಮ್ಮ ಬಲಗಾಲನ್ನ, ಸಾರಿ, ಎಡಗಾಲನ್ನ ಮುಂಬದಿಯಲ್ಲಿಟ್ಟು ಬಲಗೈಯನ್ನ ಮುಂದೆ ಚಾಚಬೇಕಂತೇಳಿ ಎಲ್ಲ ಸರಪಳಿಯಲ್ಲಿ ಭಾಗವಹಿಸಿದ ಎಲ್ಲ ಭಾರತದ ದೇಶ ಪ್ರೇಮಿಗಳಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಈಗ ಭಾರತದ ಸಂವಿಧಾನ ಪೀಠಿಕೆಯನ್ನ ನಾನು ನೇರವಾಗಿ ಮುಂದೆ ಮುಂದೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಭಾರತೀಯ ಸತ್ಪ್ರಜೆಗಳಾದ ನಾವೆಲ್ಲ ಅದನ್ನ ಹೇಳ್ಬೇಕಂತೇಳಿ ವಿನಂತಿಸುತ್ತಾ ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ
ಮತ್ತು ರಾಜಕೀಯ ನ್ಯಾಯವನ್ನು
ಮತ್ತು ರಾಜಕೀಯ ನ್ಯಾಯವನ್ನು,
ವಿಚಾರ, ಅಭಿವ್ಯಕ್ತಿ,
ವಿಚಾರ, ಅಭಿವ್ಯಕ್ತಿ,
ನಂಬಿಕೆ, ಶ್ರದ್ಧೆ,
ನಂಬಿಕೆ, ಶ್ರದ್ಧೆ,
ಆರಾಧನೆಯ ಸ್ವಾತಂತ್ರ್ಯವನ್ನು,
ಆರಾಧನೆಯ ಸ್ವಾತಂತ್ರ್ಯವನ್ನು,
ಸ್ಥಾನಮಾನ ಮತ್ತು ಅವಕಾಶಗಳ
ಸ್ಥಾನಮಾನ ಮತ್ತು ಅವಕಾಶಗಳ
ಸಮಾನತೆಯನ್ನು ದೊರೆಯುವಂತೆ
ಸಮಾನತೆಯನ್ನು ದೊರೆಯುವಂತೆ
ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ
ಭಾವನೆಯನ್ನು ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
1945ನೇ ಇಸ್ವಿಯ
49ನೇ ಇಸುವಿಯ
ನವೆಂಬರ್ ತಿಂಗಳ 26ನೇ ದಿನದಂದು
26ನೇ ದಿನದಂದು
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ
ಅಂಗೀಕರಿಸಿ ಶಾಸನವಾಗಿ ವಿಧಿಗೊಂಡಿದ್ದೇವೆ, ವಿಧಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
बोलो भारत माता की! ವಂದೇ, ವಂದೇ! ತಾಯಿ ಭಾರತಾಂಬೆಗೆ, ತಾಯಿ ಭಾರತಾಂಬೆಗೆ!
ಈಗ ಭಾರತದ
ಕುಡುವಲ್ ತೆಗಿ, ಕುಡುವಲ್ ತೆಗಿ. ಎಲ್ಲಿ ಬಿಡು, ಕುಡುವಲ್.
ಏ ಮೇಡಮ್, ಇಲ್ಲಿ ಹುಡುಗರು ಅದಾರ, ಕರೀರಿ ಯಾರು ಬರ್ರಿ. ಕೈ ಎಲ್ಲೇ ಕೈ ಇಡ್ರಿ.
ಬರ್ರಿ.
ನಾವಿರುವುದೇ ದೇಶಕ್ಕಾಗಿ. ಜೈ ಹಿಂದ್, ಜೈ ಭಾರತ ಮಾತೆ. ಜೈ ಹಿಂದ್ ಸರ್. ಮತ್ತೆ
ಸರ, ವಾಕಿ ಟಾಕಿ ಮತ್ತೆ ಬರ್ರಿ ಸರ. ಹಾಂ ಸರ್, ಸರ್ಕಲ್ ದಾಟ್ತು ನೋಡಿ ಸರ್ ಈಗ. ಹಾಂ ರೀ. ಯಾಕೆ ಹೊಕ್ಕಾನೆ? ಇಲ್ಲ ಇಲ್ಲ, ಹೊಡ್ತೇನೆ ಬಿಡ್ರಿ ಸರ್, ಗಾಡಿ ಹೊಡ್ತೇನೆ. ಅಲ್ಲಿ ಮಟ್ಟ ಹೋಗ್ಬೇಕಲ್ಲ, ಡಂಬ್ರಕೊಪ್ಪ ಮಟ್ಟ ಹೋಗ್ಬೇಕಲ್ರಿ ನಂಗೇನ.
ಹೋಗ.
ಹೋಗತ್ ಹೋಗತ್ರಿ ಗಾಡಿ, ಹೋಗತ್ರಿ. ಯಾವ ಹೊರ ಆರಾಮ್ ಹೋಗತ್ರಿ ಗಾಡಿ. ಇಸ್ಕಾಮ್ದವ್ರು ಅದಾರ ಜರ. ಇಸ್ಕಾಮ್ದವ್ರು ಅದಾರ. ಅಲ್ಲ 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 ಅಲ್ಲ, ಜಾತಾ.
ಭಾಳ ಫಾಸ್ಟ್ ಆಗ್ಬಿಡ್ರಿ. ಸ್ಪೀಡ್ ಭಾಳ.